Shri Patla Satish Shetty ಭಾಗವತರು ಅವರ ಕನಸಿನ ಪಟ್ಲ ಯಕ್ಷಾಶ್ರಯ ಯೋಜನೆಯ ಮೂವತ್ತೇಳನೇ ಮನೆಯನ್ನ ಧರ್ಮಸ್ಥಳ ಮೇಳದ ಪ್ರಸಿದ್ಧ ಕಲಾವಿದರಾದಂತಹ ಶ್ರೀ ಶರತ್ ಶೆಟ್ಟಿ ತೀರ್ಥಹಳ್ಳಿ ಇವರಿಗೆ ಯಕ್ಷಾಶ್ರಯ ಯೋಜನೆಯ ಅಡಿಯಲ್ಲಿ ದೊರಕಿದಂಥ ಈ ಮನೆಯನ್ನ ನೀಡ್ತಾ ಇದ್ದೇವೆ. ಇವತ್ತಿನ ಈ ಒಂದು ಮನೆಯನ್ನ M R G group of companies ಇದರ ನಿರ್ದೇಶಕರಾದಂಥ ಪ್ರಕಾಶ್ ಶೆಟ್ಟಿಯವರು ಈ ಮನೆಯನ್ನ ಅವರಿಗೆ ನೀಡುತ್ತಾ ಇದ್ದಾರೆ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಕೇಂದ್ರೀಯ ಸಮಿತಿಯ ಉದಯ್ ಕುಮಾರ್ ಶೆಟ್ಟಿಯವರು ಕೆರೆಕಟ್ಟೆಯವರು ಹಾಗೂ ಯಕ್ಷಧ್ರುವ PATLA FOUNDATION ಬ್ರಹ್ಮಾವರ ಘಟಕದ ಗೌರವಾಧ್ಯಕ್ಷರಾದಂಥ ಶ್ರೀ ಶೇಡಿಕೊಳ್ಳಿ ವಿಠಲ್ ಶೆಟ್ಟಿಯವರು, ಅಧ್ಯಕ್ಷರಾದಂಥ ಶ್ರೀ ಬಾಲಕೃಷ್ಣ ಹೆಗಡೆ ಕೊಕ್ಕರ್ಣೆಯವರು, ಅಲ್ಲದೆ ಪ್ರಧಾನ ಕಾರ್ಯದರ್ಶಿಗಳಾದಂಥ ಹಾಗೂ ಉಪಾಧ್ಯಕ್ಷರಾದಂಥ ಶ್ರೀ ಪ್ರಕಾಶ್ ಶೆಟ್ಟಿ ಯರಾಡಿಯವರು ಉಪಸ್ಥಿತರಿದ್ದಾರೆ ಹಾಗೂ ಕೃಷ್ಣ ಪೂಜಾರಿಯವರು ಎಲ್ಲ ಉಪಸ್ಥಿತರಿದ್ದೇವೆ. ಈ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸಲಿ ಎನ್ನುವುದು ನಮ್ಮೆಲ್ಲರ ಪ್ರಾರ್ಥನೆ. ಅದೇ ರೀತಿ ಇಂಥ ಒಂದು ಯಕ್ಷಾಶ್ರಯ ಯೋಜನೆಯಲ್ಲಿ ಕಲಾವಿದರಿಗೆ ಕಾಮಧೇನು ರೂಪದಲ್ಲಿ ದೊರಕಿದಂಥ ಯಕ್ಷ ದೇವದೂತ ಪಟ್ಲ ಸತೀಶ್ ಶೆಟ್ಟಿ ಅವರಿಗೂ ಹಾಗೂ ಅವರ ಯಕ್ಷಧ್ರುವ ಪಟ್ಲ ಫೌಂಡೇಶನ್ಗೆ ಉತ್ತರೋತ್ತರ ಅಭಿವೃದ್ಧಿಗಳನ್ನು ನೀಡಲಿ ಎನ್ನುವುದು ಶ್ರೀ ಮಂದಾರ್ತಿ ದುರ್ಗಾ ಪರಮೇಶ್ವರಿ, ಕಟೀಲು ಭ್ರಮರಾಂಬೆ, ಪಾವಂಜೆ ಸುಬ್ರಹ್ಮಣ್ಯ ಸ್ವಾಮಿಯನ್ನ ನಾವೆಲ್ಲ ಘಟಕದ ವತಿಯಿಂದ ಪ್ರಾರ್ಥಿಸ್ತಾ ಇದ್ದೇವೆ.
ನಮಸ್ಕಾರ, ನಾನು ಧರ್ಮಸ್ಥಳ ಮೇಳದ ಯಕ್ಷಗಾನ ಕಲಾವಿದ ಶರತ್ ಶೆಟ್ಟಿ ತೀರ್ಥಹಳ್ಳಿ. ನನ್ನ ಹದಿನೈದು ವರ್ಷದ ಕನಸನ್ನು ನನಸು ಮಾಡಿದ ಪಟ್ಲ ಸತೀಶ್ ಶೆಟ್ಟಿ ಅವರಿಗೂ ಸಾವಿರ ಸಾವಿರ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಇದ್ದೇನೆ. ಭಾಗವತರಲ್ಲಿ ಹೋಗಿ ನಾನು ಕೇಳಿಕೊಂಡೆ, ಸ್ವಾಮಿ ನನಗೊಂದು ಮನೆ ಆಗಬೇಕು, ತುಂಬ ಕಷ್ಟದಲ್ಲಿದ್ದೇನೆ, ಯಕ್ಷಗಾನ ಬಿಟ್ಟು ಬೇರೆ ಯಾವುದು ದುಡಿಮೆ ನನ್ನಲ್ಲಿಲ್ಲ, ಬರೀ ಒಂಬತ್ತು ಸೆನ್ಸ್ ಜಾಗ ಮಾತ್ರ ನನ್ನಲ್ಲಿರುವುದು, ನನಗೆ ನಿಮ್ಮಿಂದ ಸಹಕಾರ ಬೇಕು ಎಂಬುದಾಗಿ ಕೇಳಿಕೊಂಡಾಗ, ಶರತ್ತು ನೀನು ಹೆದರಬೇಡ, ಮನೆ ಮಾಡು, ನಿನಗೆ ಬೆನ್ನೆಲುಬಾಗಿ ನಾನು ನಿಲ್ತೇನೆ, ನಿನಗೆ ಸಹಕಾರ ಮಾಡ್ತೇನೆ ಎಂಬುದಾಗಿ ಧೈರ್ಯದ ಮಾತನ್ನು ತುಂಬಿ ಪಟ್ಲ ಫೌಂಡೇಶನ್ನಲ್ಲಿ ಸಿಗುವಂತಹ ಹಣವನ್ನು ನನಗೆ ಸಿಗುವ ಹಾಗೆ ಮಾಡಿ ನನಗೆ ರಕ್ಷಣೆಯನ್ನು ಕೊಟ್ಟು ಮನೆ ಆಗುವ ಹಾಗೆ ತುಂಬ ಸಹಕಾರ ನೀಡುತ್ತಾ ಅವರಿಗೆ ನಾನು ಸದಾಕಾಲ ಚಿರಋಣಿಯಾಗಿರುತ್ತೇನೆ. ಧನ್ಯವಾದಗಳು.